ಓ ಮನಸೆ, ಅಂಜಲಿ ಸೂರ್ಯ ಒಂದು ಸುಮಧುರ ಪ್ರೇಮ ಕಾವ್ಯ ಭಾಗ ಎಪ್ಪತ್ತೊಂದು. ಅಂಜಲಿ ಮತ್ತು ವಿಜಯ್ ಮದುವೆ ಯಾವುದೇ ಅಡೆತಡೆ ಇಲ್ಲದೆ ನಡೆದಿತ್ತು. ಎಲ್ಲರ ಕಣ್ಣಲ್ಲೂ ಸಂತೋಷ ಇತ್ತು. ವಿಜಯ್ ಕೂಡ ತುಂಬಾನೇ ಖುಷಿಯಾಗಿದ್ದ. ಅಂಜಲಿ ಅವರ ಮನೆಯಲ್ಲಿ ಇರೋದಕ್ಕೆ ಶುರು ಮಾಡಿ ತಿಂಗಳುಗಳು ಕಳೆದಿತ್ತು. ಅವನು ಅಂಜಲಿ ಏನು ಅಂತ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದ. ಜೊತೆಗೆ ನಡೆದ ಅನಾಹುತದಲ್ಲಿ ಅವಳ ತಪ್ಪೇನೂ ಇಲ್ಲ ಅನ್ನೋದು ಕೂಡ ಅವನಿಗೆ ಗೊತ್ತಿತ್ತು. ಹಾಗಾಗಿ ಅವಳನ್ನ ಪ್ರೀತಿಸೋದಕ್ಕೆ ಶುರು ಮಾಡಿದ್ದ. ಸೊ ಇಬ್ಬರು ತುಂಬಾನೇ ಖುಷಿಯಾಗಿ ಸತಿಪತಿಗಳಾಗಿದ್ರು. ಸೂರ್ಯವರ್ಧನ್ ಕೂಡ ತನ್ನ ಮನೆಗೆ ಮಹಾಲಕ್ಷ್ಮಿ ಥರದ ಸೊಸೆ ಹುಡುಗಿ ಸೊಸೆಯಾಗಿ ಬಂದ್ಲು ಅಂತ ತುಂಬಾನೇ ಖುಷಿಯಿಂದ ಇದ್ರು. ಶರ್ಮಿಳಾಗೆ ಕೂಡ ಅವಳು ಇಷ್ಟಪಟ್ಟ ಹುಡುಗಿ ಸೊಸೆಯಾಗಿ ಬಂದಿದ್ಲು. ಅಜಯ್ ಕೂಡ ಯಾವುದೇ ಸಮಸ್ಯೆ ಇಲ್ಲದೆ ಮದುವೆ ಮುಗಿದಿದ್ರಿಂದ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದ. ಚೇತನ್, ಸಿರಿ, ಅಶೋಕ್, ರೇವತಿ ಎಲ್ಲರ ಕಣ್ಣಲ್ಲೂ ಸಂತೋಷ ಎದ್ದು ಕಾಣಿಸ್ತಾ ಇತ್ತು. ವಿಜಯ್ ಪುರೋಹಿತರು ಹೇಳಿದ ಹಾಗೆ ಎಲ್ಲ ಶಾಸ್ತ್ರಗಳನ್ನು ಮಾಡಿದ್ದ. ಅಂಜಲಿ ತಾಳಿಗೆ ಪೂಜೆ ಮಾಡಿ ಅರಿಶಿನ ಕುಂಕುಮ ಇಟ್ಟು ಅವಳ ಹಣೆಗೂ ಸಿಂಧೂರ ಇಟ್ಟಿದ್ದ. ಆ ಕ್ಷಣ ಅಂಜಲಿಗೆ ಎಲ್ಲವನ್ನು ಪಡೆದುಕೊಂಡಂತಹ ಭಾವ ಮನಸ್ಸಲ್ಲಿ ತುಂಬಿತ್ತು. ಅದರ ಜೊತೆಗೆ ತನ್ನವರು ಯಾರೂ ಇಲ್ಲ ಅನ್ನೋದ್ರ ಬಗ್ಗೆ ದುಃಖ ಕೂಡ ಹೆಚ್ಚಾಗಿ ಅವಳ ಕಣ್ಣಿಂದ ಕಣ್ಣೀರು ಹರಿದಿತ್ತು. ವಿಜಯ್ ಅವಳ ಕಣ್ಣೀರನ್ನ ಒರೆಸಿ ನಾನಿದ್ದೀನಿ ಅಂತ ಹೇಳಬೇಕು ಅಂದ್ಕೊಂಡ್ರು ಸುತ್ತಮುತ್ತಲ ಜನ ಇದ್ದಿದ್ರಿಂದ ಅವನಿಗೆ ಹೇಗೆ ರಿಯಾಕ್ಟ್ ಮಾಡಬೇಕು ಅಂತ ಗೊತ್ತಾಗ್ಲಿಲ್ಲ. ಸಿರಿ ಬಂದು ಅದೇ ಸಮಯದಲ್ಲಿ ಅಂಜಲಿಗೆ ಸಮಾಧಾನ ಮಾಡಿದ್ಲು. ಆದರೂ ಅವಳ ದುಃಖ ಏನೂ ಕಡಿಮೆ ಆಗಿರಲಿಲ್ಲ. ಆದರೆ ತಕ್ಕ ಮಟ್ಟಿಗೆ ತನ್ನಿಂದ ಬೇರೆಯವರಿಗೆ ಬೇಜಾರಾಗಬಾರ್ದು ಅಂತ ಸಮಾಧಾನ ಮಾಡಿಕೊಂಡಿದ್ಲು. ಮದುವೆಗೆ ಸೂರ್ಯವರ್ಧನ್ ಹತ್ತಿರದ ಫ್ರೆಂಡ್ಸ್, ರಿಲೇಟಿವ್ಸ್ ಮಾತ್ರ ಬಂದಿದ್ರಿಂದ ಎಲ್ಲರೂ ವಿಶ್ ಮಾಡಿದ್ರು. ಜೊತೆಗೆ ಚೇತನ್ ತಂದೆ ಅನಂತರಾಮ್ ಕೂಡ ಬಂದಿದ್ರು. ಅವರು ಸಹ ಜೋಡಿಗಳಿಗೆ ಆಶೀರ್ವಾದ ಮಾಡಿ ಗಿಫ್ಟ್ ಕೊಟ್ರು. ಅದರ ಜೊತೆಗೆ ವಿಜಯ್, ನಿನ್ನ ಮದುವೆ ಅಂತೂ ಆಯಿತು, ಆ ನಿನ್ನ ಫ್ರೆಂಡ್ಗೆ ಮದುವೆ ಆಗೋದಕ್ಕೆ ಹೇಳು. ಯಾವಾಗ ನನ್ನ ಸೊಸೆ ಮನೆಗೆ ಬರ್ತಾಳೆ ಅಂತ ಕಾಯ್ತಾ ಇದ್ದೀನಿ. ಆದರೆ ಇವ್ರನ್ನ ನೋಡಿದ್ರೆ ಈಗಲೇ ಮದುವೆ ಬೇಡ ಬೇಡ ಅಂತ ಹೇಳಿ ನನ್ನ ಜೀವ ತೆಗಿತಿದ್ದಾನೆ ಅಂದರು. ಆಗ ವಿಜಯ್ ನಗ್ತಾ, ಅಂಕಲ್ you don't worry, ಅವನು ಖಂಡಿತ ಈ ವರ್ಷ ಮದುವೆ ಆಗ್ತಾನೆ. ಇನ್ಫ್ಯಾಕ್ಟ್ ನೀವು ಬೇಡ ಅಂದ್ರೂ ಆಗ್ತಾನೆ. ಏನು ಹಾಗಂದ್ರೆ ಇವರು ಮದುವೆಗೆ ಒಪ್ಕೊಂಡಿದಾನಾ ಅಂತ ಖುಷಿಯಿಂದ ಕೇಳಿದ್ರು ಅನಂತರಾಮ್. ಆಗ ವಿಜಯ್ ಸ್ವಲ್ಪ ಅವ್ರ ಕಡೆ ಬೆಂಡಾಗಿ, ಮದುವೆಗೆ ಒಪ್ಕೊಂಡಿದ್ದಾನೆ ಅಷ್ಟೇ ಅಲ್ಲ, ಅವನು ಆಲ್ರೆಡಿ ನಿಮ್ಮ ಸೊಸೆನ ಕೂಡ ಹುಡುಕಿದಾನೆ. ಸೊ ನೀವು ಮದುವೆ ಪ್ರಿಪ್ರೇಷನ್ ಮಾಡ್ಕೊಳ್ಳೋದು ಒಂದೇ ಬಾಕಿ ಅಂದ. ಅವನ ಮಾತು ಕೇಳಿ ಅನಂತರಾಮ್ ಕಣ್ಗಳು ಖುಷಿಯಿಂದ ಅರಳಿತ್ತು. ವಿಜಯ್, ಚೇತನ್ ಒಂದು ಹುಡುಗಿನ ಪ್ರೀತಿ ಮಾಡ್ತಾ ಇದ್ದಾನ, ಯಾರದು? ನಾನು ನನ್ನ ಸೊಸೆನ ನೋಡ್ತೀನಿ, ಎಲ್ಲಿದ್ದಾಳೆ ಹೇಳು, ನಿನ್ನ ಮದುವೆಗೇನಾದರೂ ಬಂದಿದ್ದಾಳಾ ಅಂತ ಅವರು ತುಂಬಾನೇ ಖುಷಿಯಿಂದಾನೇ ಕೇಳಿದ್ರು. ಎಸ್ ಅಂಕಲ್, ನನ್ನ ಮದುವೆಗೆ ನಿಮ್ಮ ಸೊಸೆ ಬಂದಿದ್ದಾಳೆ, ಅದ್ರ ಬಗ್ಗೆ ನಾನು ಆಮೇಲೆ ಎಕ್ಸ್ಪ್ಲೈನ್ ಮಾಡ್ತೀನಿ, ಸದ್ಯಕ್ಕೆ ನಾನು ಹೇಳಿದ ಹಾಗೆ ಮಾಡಿ ಅಂತ ಅವ್ರ ಕಿವಿನಲ್ಲಿ ಏನೋ ಹೇಳ್ದ. ಅನಂತರಾಮ್ ಸರಿ ಅಂತ ಒಪ್ಕೊಂಡು ಅವನಿಗೆ ಮತ್ತೊಮ್ಮೆ ವಿಶ್ ಮಾಡಿ ಅಲ್ಲಿಂದ ಹೋದರು.
ಅಂಜಲಿ ಅವರಿಬ್ಬರನ್ನೇ ನೋಡ್ತಾ ಇದ್ಲು. ಅವಳಿಗೆ ಚೇತನ್ ತಂದೆ ಅಂತ ವಿಜಯ್ ಪರಿಚಯ ಮಾಡಿಸಿದ್ರು ಅವರಿಬ್ರು ಏನು ಮಾತಾಡಿದ್ರು ಅಂತ ಗೊತ್ತಾಗ್ಲಿಲ್ಲ. ಹಾಗಾಗಿ ಅವಳು ವಿಜಯ್ನೇ ನೋಡ್ತಾ ಇದ್ಲು. ವಿಜಯ್ ಅವಳು ನೋಡ್ತಾ ಇರೋದನ್ನ ನೋಡಿ ಅವಳ ಕಡೆ ತಿರುಗಿ, ಅಂಜಲಿ ಹೀಗೆ ನನ್ನನ್ನೇ ನೋಡ್ತಾ ಇದ್ರೆ ನನಗೆ ದೃಷ್ಟಿ ಆಗತ್ತೆ, ಯಾಕೆ ಹೀಗೆ ನೋಡ್ತಾ ಇದೀಯಾ ಅಂತ ಕೇಳ್ದ. ಅಂಜಲಿ ಅವನ ಮಾತಿಗೆ ಮುಜುಗರದಿಂದ ತಲೆ ಬಾಗಿಸಿ, ಹಾಗೇನೂ ಇಲ್ಲ, ನಾನೇನೋ ಥಿಂಕ್ ಮಾಡ್ತಾ ಇದ್ದೆ ಅಷ್ಟೇ ಅಂದ್ಲು. ಹೌದಾ, ಸರಿ ಸರಿ ಅಂತ ಹೇಳಿ ಅವನು ಸುಮ್ಮನಾದ. ಆದರೆ ಅವಳು ಏನೋ ಯೋಚನೆ ಮಾಡ್ತಿರಬಹುದು ಅಂತ ಅವನಿಗೆ ಗೊತ್ತಿತ್ತು. ಆದರೂ ಅದ್ರ ಬಗ್ಗೆ ಅವಳನ್ನ ಮತ್ತೆ ಕೇಳೋದಕ್ಕೆ ಹೋಗ್ಲಿಲ್ಲ. ಎಲ್ಲ ಶಾಸ್ತ್ರಗಳು ಮುಗಿಸಿ ಅರುಂಧತಿ ನಕ್ಷತ್ರ ತೋರಿಸೋವಾಗ ಸಿರಿ ಅಂಜಲಿಗೆ, ಅಂಜಲಿ ಹೇಳಬೇಕು, ನಿನಗೆ ಯಾವ ನಕ್ಷತ್ರನೂ ಕಾಣಿಸ್ತಾ ಇಲ್ಲ ಅಂತ, ಅದನ್ನ ಬಿಟ್ಟು ಕಾಣಿಸ್ತು ಅಂತ ಹೇಳಿದ್ರೆ ಸುಳ್ಳೆಲ್ಲ ಹೇಳಿದ್ರೆ ಸರಿ ಇರಲ್ಲ ಅಂದ್ಲು. ಚೇತನ್, ಅತ್ಗೆ ನೀವು ಯಾರ ಬಗ್ಗೆನೂ ತಲೆ ಕೆಡ್ಸ್ಕೊಂಬೇಡಿ, ನಿಮಗೆ ನಿಮ್ಮ ಗಂಡನ ಮಾತಿಗೆ ಹೇಗೆ ರಿಯಾಕ್ಟ್ ಮಾಡಬೇಕು ಅನ್ಸುತ್ತೋ ಹಾಗೆ ರಿಯಾಕ್ಟ್ ಮಾಡಿ, ಅದನ್ನ ಬಿಟ್ಟು ಬೇರೆಯವ್ರ ಬಗ್ಗೆ ಯೋಚನೆ ಮಾಡಬೇಡಿ ಅಂದ. ಅದನ್ನ ಕೇಳಿ ಸಿರಿಗೆ ಸಿಕ್ಕಾಪಟ್ಟೆ ಕೋಪ ಬಂತು. ಅವಳು ಚೇತನನ್ನ ನೋಡಿ ಮುಖ ತಿರುಗಿಸಿದ್ಲು. ಸಿರಿ ಅಷ್ಟು ಕ್ಯೂಟ್ ಕ್ಯೂಟ್ ಆಗಿ ಮೂತಿ ತಿರುಗಿಸಿದ್ ನೋಡಿ ಚೇತನ್ಗೆ ಅವಳನ್ನ ಮುದ್ದು ಮಾಡಬೇಕು ಅಂತ ಅನ್ನಿಸ್ತಿತ್ತು. ಅವನು ಮನ್ಸಲ್ಲೇ, ಆಹಾ ಮುದ್ದು, ಅದೆಷ್ಟು ಮುದ್ದು ಮುದ್ದಾಗಿ ಕ್ಯೂಟಾಗಿ ರಿಯಾಕ್ಟ್ ಮಾಡ್ತಾ ಇದೀಯಾ ನೋಡು, ಇಲ್ಲಿ ಯಾರೂ ಇರಲಿಲ್ಲ ಅಂದಿದ್ರೆ ಅದ್ರ ಕಥೆನೇ ಬೇರೆ ಇರ್ತಿತ್ತು, ಆದರೂ ನೀನು ಕೋಪ ಮಾಡ್ಕೊಂಡಾಗ ಸಿಕ್ಕಾಪಟ್ಟೆ ಕ್ಯೂಟಾಗಿ ಕಾಣಿಸ್ತೀಯ ಅಂತ ಅವಳಿಗೆ ಮನ್ಸಲ್ಲೇ ಒಂದ್ ರೌಂಡ್ ಮುದ್ದು ಮಾಡ್ಕೊಂಡ. ಸಿರಿ ಕೂಡ ಚೇತನನ್ನ ಕೋಪದಲ್ಲಿ ನೋಡ್ತಾ ಇದ್ಲು. ಅವಳಿಗೆ ಈಗ ಚೇತನ್ ಮೇಲೆ ಸಿಕ್ಕಾಪಟ್ಟೆ ಸಿಟ್ಟು ಬಂದಿತ್ತು. ಅವಳಿಗೆ ಬಂದಿರೋ ಕೋಪದಲ್ಲಿ ಅವನನ್ನ ಮಾತಾಡಿಸ್ಬಾರ್ದು ಅಂತ ಡಿಸೈಡ್ ಬೇರೆ ಮಾಡ್ಕೊಂಡಿದ್ಲು. ಹಾಗಾಗಿ ಅವನ ಹತ್ರ ಬಂದ್ರೆ ಅವನನ್ನ ಅವಾಯ್ಡ್ ಮಾಡಿ ಕಾಡಬೇಕು ಅಂತ ಅಂದ್ಕೊಂಡ್ಬಿಟ್ಟಿದ್ಲು. ಅವರಿಬ್ಬರ ಮಾತು ಕೇಳ್ತಾ ಇದ್ದ ವಿಜಯ್ಗೆ ಅವರನ್ನ ನೋಡಿ ನಗು ಬಂದ್ರು. ಅಂಜಲಿಗೆ ಇನ್ನೂ ವಿಷಯ ಗೊತ್ತಿಲ್ಲದೆ ಇರೋದ್ರಿಂದ ಅವನು ಕಂಟ್ರೋಲ್ ಮಾಡಿಕೊಂಡು ಅಂಜಲಿಗೆ ಅರುಂಧತಿ ನಕ್ಷತ್ರನ ತೋರಿಸ್ತಾ ಇದ್ದ. ಅಂಜಲಿಯ ಕೈ ಹಿಡಿದು ಅರುಂಧತಿ ನಕ್ಷತ್ರ ತೋರಿಸಿದ್ರೆ ಅವಳಿಗೆ ಅವನ ಸನಿಹ ಒಂದು ರೀತಿಯ ಹಿತಾನ ನೀಡ್ತಾ ಇತ್ತು. ಅವಳಿಗೆ ಅವನು ಹತ್ರ ಬಂದ್ರೇನೆ ಮೈಯಲ್ಲಿ ಮಿಂಚಿನ ಸಂಚಾರ ಆಗ್ತಾ ಇತ್ತು. ಯಾಕೆ ಅಂತ ಅವಳಿಗೆ ಗೊತ್ತಾಗ್ತಾ ಇರಲಿಲ್ಲ. ಹಾಗಾಗಿ ಅವಳನ್ನ ಅವಳು ಸಂಭಾಳಿಸ್ಕೊಳ್ಳೋದಕ್ಕೆ ತುಂಬಾನೇ ಪ್ರಯತ್ನ ಮಾಡ್ತಾ ಇದ್ಲು. ಫೈನಲಿ ಎಲ್ಲಾ ಶಾಸ್ತ್ರಗಳು ಮುಗೀತು. ಗಂಡು ಹೆಣ್ಣನ್ನ ಊಟಕ್ಕೆ ಕರ್ಕೊಂಡು ಹೋದ್ರು. ಇಬ್ಬರಿಗೂ ಊಟ ಬಡಿಸಿದ್ರು. ಜೊತೆಗೆ ಮನೆಯವರು ಸಹ ಊಟಕ್ಕೆ ಕೂತಿದ್ರು. ಚೇತನ್, ಅತ್ಗೆ ನೀವು ಸೂರ್ಯನಿಗೆ ಯಾವ್ದಾದ್ರೂ ಸ್ವೀಟ್ ತಿನ್ಸಿ, ಹಾಗೆ ಸೂರ್ಯ ನೀನು ಅತ್ತಿಗೆಗೆ ಸ್ವೀಟ್ ತಿನ್ಸು ಅಂತ ಹೇಳ್ದ. ವಿಜಯ್ ಅವನನ್ನೊಮ್ಮೆ ಅವನನ್ನೊಮ್ಮೆ ಸುಮ್ಮನೆ ಗುರಾಯಿಸ್ದ. ಆದ್ರೆ ಅದಕ್ಕೆ ಕ್ಯಾರೆ ಅನ್ನದ ಚೇತನ್, ಏನೋ ಹಾಗೆ ಗುರಾಯಿಸ್ತಾ ಇದೀಯಾ, ಅದೆಲ್ಲ ಗೊತ್ತಿಲ್ಲ, ನೀವಿಬ್ರು ಸ್ವೀಟ್ ತಿನ್ನಿಸ್ಲೇಬೇಕು, ಇದು ಶಾಸ್ತ್ರ ಗೊತ್ತಾ, ಗೊತ್ತಿಲ್ಲ ಅಂದ್ರೆ ಶರ್ಮಿಳಾ ಆಂಟಿನ ಕೇಳಿ ಬೇಕಿದ್ರೆ ಅಂದ. ಶರ್ಮಿಳಾ ಕೂಡ ಹೌದು ಅಂತ ತಲೆ ಆಡಿಸಿದ್ರು. ಅಜಯ್ ಕೂಡ ಈಗ ಕಾಡೋದಕ್ಕೆ ನಿಂತಿದ್ದ. ಹೌದು ಬ್ರೋ, ನೀನು ಅತ್ತಿಗೆಗೆ ಸ್ವೀಟ್ ತಿನ್ನಿಸ್ಲೇಬೇಕು, ಅತ್ತಿಗೆ ನೀವು ಸಹ ತಿನ್ನಿಸಿ ಅಂದ. ಇಷ್ಟು ದಿನ ಅಂಜಲಿ ಅಂತಿದ್ದ ಅಜಯ್ ಈಗ ಅವಳು ಅತ್ತಿಗೆ ಅಂತ ಫಿಕ್ಸ್ ಆಗಿದ್ದಿದ್ರಿಂದ ಫಿಕ್ಸ್ ಆಗಿದ್ದ. ಹಾಗಾಗಿ ಮದುವೆ ದಿನದಿಂದ ಅವಳನ್ನ ಅತ್ತಿಗೆ ಅಂತಲೇ ಕರಿಬೇಕು ಅಂತ ಅವನು ಡಿಸೈಡ್ ಆಗಿದ್ದ. ಸೊ ಅತ್ತಿಗೆ ಅಂತಾನೆ ಕರೀತಾ ಇದ್ದ. ವಿಜಯ್ ಅಜಯ್ನ ನೋಡಿ, ಅಜಯ್ ನೀನುನಾ ಅಂತ ಕೇಳ್ದ. ಎಸ್ ಬ್ರೋ, ನಾನು ಹೇಳ್ತಿದ್ದೀನಿ, ನೀವಿಬ್ರು ಒಬ್ರಿಗೊಬ್ರು ತಿನ್ನಿಸ್ಲೇಬೇಕು ಅಂತ ಹೇಳ್ದ. ವಿಜಯ್ ಅಂಜಲಿ ಇಬ್ರು ಒಬ್ರಿಗೊಬ್ರು ಸಿಹಿ ತಿನ್ಸಿದ್ರು. ಅಲ್ಲಿದ್ದ ಎಲ್ರೂ ಓ ಅಂತ ಜೋರಾಗಿ ಕಿರ್ಚಿ ಸಂಭ್ರಮ ಪಟ್ರು. ಮಕ್ಕಳ ಸಂತೋಷನ ಕಂಡು ಹಿರಿಯರೆಲ್ರಿಗೂ ಖುಷಿಯಾಗಿತ್ತು. ಈಗ ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರ ಇತ್ತು. ಶರ್ಮಿಳಾ ಮನೆ ಒಳಗಡೆ ಹೋಗಿ ಅದಕ್ಕೆ ಬೇಕಾಗಿರೋ ಎಲ್ಲ ಅರೇಂಜ್ಮೆಂಟ್ಸ್ ಮಾಡ್ಕೋತಾ ಇದ್ರು. ಸಿರಿ, ಚೇತನ್, ಅಜಯ್ ಮೂವರು ಸೇರ್ಕೊಂಡು ಅವರಿಬ್ಬರನ್ನ ಕಾಡಿಸ್ಕೊಂಡೇ ಮನೆ ಬಾಗಿಲಿನವರೆಗೂ ಕರ್ಕೊಂಡು ಬಂದಿದ್ರು. ಶರ್ಮಿಳಾ ಅವರಿಬ್ಬರನ್ನ ಅಲ್ಲೇ ನಿಲ್ಲಿಸಿದ್ರು. ಶರ್ಮಿಳಾ ಮತ್ತು ರೇವತಿ ಸೇರಿ ಮದುಮಕ್ಕಳಿಗೆ ಆರತಿ ಮಾಡಿ, ಆರತಿ ಆದ್ಮೇಲೆ ಹೊಸ್ತಿಲ ಮೇಲೆ ಅಕ್ಕಿ ತುಂಬಿರೋ ಸೇರನ್ನ ಇಟ್ಟು ಒದಿಯೋಕೆ ಹೇಳಿದ್ರು. ಅದರ ಜೊತೆಗೆ ಅಂಜಲಿಗೆ, ಅಂಜಲಿ ನೀನು ನಮ್ಮ ಮನೆ ಸೊಸೆಯಾಗಿ ಈ ಮನೆಗೆ ಕಾಲಿಡ್ತಾ ಇದೀಯ, ಇದು ಇನ್ನು ಮುಂದೆ ನಿನ್ನ ಮನೆ. ಇಲ್ಲಿರೋ ಎಲ್ಲರಿಗೂ ಸುಖ, ಸಂತೋಷ, ಆರೋಗ್ಯ, ಐಶ್ವರ್ಯ ಎಲ್ಲವನ್ನ ಕೊಟ್ಟು ಕಾಪಾಡು ಅಂತ ದೇವ್ರನ್ನ ನೆನೆಸ್ಕೊಂಡು ಬಲಗಾಲಿಟ್ಟು ಒಳಗಡೆ ಬಾಮ್ಮ ಅಂತ ಶರ್ಮಿಳಾ ಪ್ರೀತಿಯಿಂದ ಸೊಸೆಗೆ ಹೇಳಿದ್ರು. ಅದೇ ತರ ಅಂಜಲಿ ಕೂಡ ದೇವ್ರನ್ನ ನೆನೆಸ್ಕೊಂಡು ಎಲ್ರಿಗೂ ಒಳ್ಳೇದು ಮಾಡು ಅಂತ ಕೇಳ್ಕೊಂಡು ಸೇರೋದು ಇನ್ನೇನು ಒಳಗಡೆ ಬರಬೇಕು, ಆಗ ಅನ್ ಅದನ್ನ ತಡೆಯೋದಕ್ಕೆ ಚೇತನ್ ಮತ್ತು ಸಿರಿ ಅಜಯ್ ಜೊತೆ ಸೇರ್ಕೊಂಡು ಅಲ್ಲೇ ನಿಂತಿದ್ರು. ಬ್ರೋ, ಹಾಗೆಲ್ಲ ಸುಮ್ ಸುಮ್ಮನೆ ಮನೆ ಒಳಗಡೆ ಬಿಡಕ್ಕಾಗಲ್ಲ, ನೀನು ಅತ್ತಿಗೆ ಹೆಸರು ಹೇಳಬೇಕು, ಹಾಗೆ ಅತ್ತಿಗೆ ನಿನ್ನ ಹೆಸರು ಹೇಳಬೇಕು, ಆಮೇಲೆ ಏನಿದ್ರು ಮನೆ ಒಳಗಡೆ ಬಿಡೋದು, ಇಲ್ಲ ಅಂದ್ರೆ ನೀವಿಲ್ಲೇ ಅಂದ. ಸಿರಿ ಕೂಡ ಹೌದು ಬ್ರೋ, ನೀವಿಬ್ರು ಹೆಸರು ಹೇಳಿದ್ರೆ ಮಾತ್ರ ಒಳಗಡೆ ಬರೋದಕ್ಕೆ ಪರ್ಮಿಷನ್ ಅಂದ್ಲು. ಅವರಿಬ್ರು ವಿಧಿ ಇಲ್ಲದೆ ಅವ್ರು ಹೇಳಿದ ಥರ ಈಗ ಕೇಳಲೇಬೇಕಾಯ್ತು. ಚೇತನ್ ಮಾತ್ರ ಮೊದಲು ಅಂಜಲಿನೇ ಹೆಸರು ಹೇಳಬೇಕು ಅಂತ ಹೇಳ್ದ. ಅಂಜಲಿ ವಿಜಯ್ ಸೂರ್ಯ ಅಂತ ಸಣ್ಣಗಿನ ಧನಿಯಲ್ಲಿ ಹೇಳಿದ್ಲು. ಮೊದಲನೇ ಸಲ ಅವಳು ಅವನ ಪೂರ್ತಿ ಹೆಸರನ್ನ ಹೇಳಿದ್ಲು. ಆದ್ರೆ ಚೇತನ್ ಸಾರಿ ಅತ್ಗೆ ಕೇಳಿಸ್ತಿಲ್ಲ, ಸ್ವಲ್ಪ ಜೋರಾಗಿ ಹೇಳಿ ಅಂದ. ಅಂಜಲಿ ಗಟ್ಟಿಯಾಗಿ ವಿಜಯ್ ಸೂರ್ಯ ಅಂತ ಹೇಳಿದ್ಲು. ಅಜಯ್ ವಿಜಯ್ಗೆ, ಬ್ರೋ ಈಗ ನೀನು ಅತ್ತಿಗೆ ಹೆಸರು ಹೇಳು ಅಂದ. ವಿಜಯ್ ಅಂಜಲಿನ ಒಂದ್ಸಲ ಕಣ್ತುಂಬ್ಕೊಂಡು ಅಂಜಲಿ ವಿಜಯ್ ಸೂರ್ಯ ಅಂತ ಹೇಳ್ದ. ವಿಜಯ್ ಬಾಯಲ್ಲಿ ಅಂಜಲಿ ವಿಜಯ್ ಸೂರ್ಯ ಅನ್ನೋ ಪೂರ್ತಿ ಹೆಸರು ಕೇಳಿ ಒಂದ್ಸಲ ವಿಜಯ್ನ ಕಣ್ಣೆತ್ತಿ ನೋಡಿದ್ಲು. ಅವನು ಸಹ ಅವಳನ್ನೇ ನೋಡ್ತಿದ್ದ. ಆಗ ಸಿರಿ, ನೀವಿಬ್ರು ಆಮೇಲೆ ನೋಡ್ಕೊಳ್ಳೋರಂತೆ, ಮೊದಲು ಮನೆ ಒಳಗಡೆ ಬನ್ನಿ ಅಂದ. ವಿಜಯ್ ಸರಿ ಅಂತ ತಲೆ ಆಡಿಸಿ ಅಂಜಲಿ ಜೊತೆಗೆ ಮನೆ ಒಳಗಡೆ ಬಂದ. ಅಂಜಲಿಗೆ ಮುಂಚೆ ಇಲ್ಲೇ ಇದ್ರೂ ಈಗ ಇದು ತನ್ನ ಮನೆ ಅನ್ನೋ ಫೀಲ್ ಕೊಡ್ತಾ ಇತ್ತು. ಅವಳು ತುಂಬಾನೇ ಖುಷಿಯಿಂದ ಅಷ್ಟೇ ಭಕ್ತಿಯಿಂದ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಕೇಳಿಕೊಂಡು ಬಲಗಾಲಿಟ್ಟು ಮನೆ ಪ್ರವೇಶ ಮಾಡಿದ್ಲು. ಎಲ್ಲರೂ ಸೋಫಾ ಮೇಲೆ ಬಂದು ಕೂತಿದ್ರು. ಶರ್ಮಿಳಾ ಅಂಜಲಿಗೆ, ಅಂಜಲಿ, ಈಗ ನೀನು ಹೋಗಿ ರೂಮಲ್ಲಿ ರೆಸ್ಟ್ ಮಾಡ್ತಾ ಇರು, ಬೆಳಿಗ್ಗೆಯಿಂದ ಅದು ಇದು ಶಾಸ್ತ್ರ ಅಂತ ತುಂಬಾ ಟಯರ್ಡ್ ಆಗಿದೆಯಾ ಅಂದರು. ಜೊತೆಗೆ ಅಂಜಲಿ ಡ್ರೆಸ್ ಚೇಂಜ್ ಕೂಡ ಮಾಡಬೇಕಾಗಿತ್ತು. ಹಾಗಾಗಿ ಶರ್ಮಿಳಾ ಹೇಳಿದ ಕೂಡಲೇ ಸಿರಿ ಜೊತೆ ತಾನಿದ್ದ ರೂಮಿಗೆ ಹೋದ್ಲು. ಸಿರಿ ಅಂಜಲಿನ ಅಂಜಲಿಗೆ ಮುಗ್ಗಿನ ಜಡೆ ತೆಗೆದು ಕಂಪ್ಲೀಟ್ ಅವಳ ಒಡವೆ ಎಲ್ಲ ಬಿಚ್ಚೋದಕ್ಕೆ ಹೆಲ್ಪ್ ಮಾಡಿದ್ಲು. ಅಂಜಲಿ ಒಂದು ಸಿಂಪಲ್ ಸೀರೆನ ತಗೊಂಡು ಸ್ನಾನ ಮುಗಿಸಿ ಆ ಸೀರೆ ಉಟ್ಟು ರೆಡಿ ಆದ್ಲು. ಅವಳಿಗೆ ತುಂಬಾನೇ ಟಯರ್ಡ್ ಆಗಿದ್ದರಿಂದ ಸ್ನಾನದ ಅವಶ್ಯಕತೆ ಇತ್ತು ಅಂತ ಅನ್ಸಿ ಸ್ನಾನ ಮಾಡ್ಕೊಂಡಿದ್ಲು. ಸಿರಿ ಕೂಡ ಡ್ರೆಸ್ ಚೇಂಜ್ ಮಾಡಿ ಫ್ರೆಶ್ ಅಪ್ ಆಗಿದ್ಲು. ಅವರಿಬ್ಬರು ಇದ್ದ ರೂಮಿಗೆ ಕೆಲಸದವರು ಜ್ಯೂಸ್ ತಂದು ಕೊಟ್ಟು ಹೋಗಿದ್ರು. ಚೇತನ್ ಸಿರಿ ಹತ್ರ ಮಾತಾಡೋದಕ್ಕೆ ಇನ್ನೂ ಸ್ವಲ್ಪ ಸಮಯ ಮಾತ್ರ ಇದೆ, ಅವಳು ರೂಮಿಂದ ಹೊರಗಡೆ ಬಂದ್ರೆ ಮಾತಾಡಬಹುದು ಅಂತ ಕಾಯ್ತಾ ಇದ್ದ. ಆದರೆ ನಮ್ಮ ಸಿರಿ ಮಾತ್ರ ಆಚೆ ಬಂದೇ ಇರಲಿಲ್ಲ. ಅವಳು ತುಂಬಾನೇ ಸುಸ್ತಾಗಿದ್ದಿದ್ರಿಂದ ಮಲಗ್ಬಿಟ್ಟಿದ್ಲು. ವಿಜಯ್ ಕೂಡ ಮಲಗಿದ್, ಅಂಜಲಿ ಕೂಡ ಮಲಗಿದ್ಲು. ಇಬ್ರು ಎದ್ದಾಗ ಸಂಜೆನೆ ಆಗಿತ್ತು. ವಿಜಯ್ ಮದುವೆ ಅಂತ ಆಫೀಸ್ ಕೆಲಸ ಮಾಡೋಕೆ ಆಗದೆ ಇದ್ದಿದ್ರಿಂದ ಅವನು ಲ್ಯಾಪ್ಟಾಪ್ ಮುಂದೆ ಕೂತಿದ್ದ. ಚೇತನ್ ಸಿರಿಗೆ ಬೈಕೊಂಡೆ ವಿಜಯ್ ಮುಂದೆ ಅತ್ತಿಂದಿತ್ತ ಓಡಾಡ್ತಾ ಇದ್ದ. ಅವನ ಸ್ಥಿತಿನ ನೋಡಿ ವಿಜಯ್ ನಗ್ತಾ ತನ್ನ ಕೆಲಸ ಮುಂದುವರಿಸ್ತಿದ್ದ. ನಗ್ತೀಯಾ ನಗು, ನಿನ್ನ ಮದುವೆ ಏನೋ ಆಗೋಯ್ತು, ನನ್ನ ನೋಡಿದ್ರೆ ನಿನಗೆ ನಗು ಬರುತ್ತೆ ಅಲ್ವಾ ಅಂದ ಮುಖ ಊದಿಸ್ಕೊಂಡು. ವಿಜಯ್ ಅವನ ಪರಿಸ್ಥಿತಿನ ನೋಡಿ, ಲೋ ಯಾಕೋ ಹಿಂಗಾಡ್ತಾ ಇದ್ಯಾ, ಅವಳಿಗೂ ಬೆಳಿಗ್ಗೆ ಬೇಗ ಎದ್ದು ಟಯರ್ಡ್ ಆಗಿದೆ, ಹಾಗಾಗಿ ಸ್ವಲ್ಪ ಹೊತ್ತು ಮಲಗಿದ್ದಾರೆ, ಮಲ್ಕೊಳ್ಳಿ ಬಿಡು, ಇನ್ನೊಂದು ಸ್ವಲ್ಪ ಹೊತ್ತು, ಸಂಜೆ ಆಗಿದೆ, ಮಾಮ್ ಅವರನ್ನ ಎಬ್ಬಿಸ್ತಾರೆ, ಅದಕ್ಕೆ ಯಾಕೆ ಹಿಂಗೆ ಹಿಂಗ್ ತಿಂದಿರೋ ಮಂಗನ್ ಥರ ಆಡ್ತಾ ಇದೀಯಾ, ಸ್ವಲ್ಪ ಹೊತ್ತು ವೇಟ್ ಮಾಡಿದ್ರೆ ನಿನ್ ಹುಡುಗಿ ನಿನ್ ಕೈಗೆ ಸಿಗ್ತಾಳೆ, ನಿಮ್ಮಿಬ್ರಿಗೂ ಮಾತಾಡೋದಕ್ಕೆ ಟೈಮ್ ಸ್ಪೇಸ್ ಎರಡನ್ನೂ ಮಾಡ್ಕೊಡೋ ಜವಾಬ್ದಾರಿ ನಂದು, ಓಕೆನಾ ಅಂದ. ನೀನೇನು ನನಗೆ ಟೈಮ್ ಮಾಡಿಕೊಡ್ಬೇಡ, ಅವರಿಬ್ರು ಎದ್ದ ಮೇಲೆ ನೀನು ಅತ್ತಿಗೆ ಜೊತೆ ಸ್ವಲ್ಪ ಹೊತ್ತು ಬ್ಯುಸಿಯಾಗು, ಆಮೇಲೆ ನನ್ನ ಹುಡುಗಿನ ನಾನು ಹೇಗೋ ಮಾತಾಡಿಸ್ಕೊಳ್ತೀನಿ ಅಂದ. ಅವನಿಗೆ ಸಿರಿ ಅವನ ಮೇಲೆ ಕೋಪ ಮಾಡ್ಕೊಂಡಿರೋದು ಗೊತ್ತಿತ್ತು. ಹಾಗಾಗಿ ಹೇಗಾದರೂ ಮಾಡಿ ಅವನ ಮುದ್ದಿನ ಸಿರಿನ ಸಮಾಧಾನ ಮಾಡಬೇಕಿತ್ತು. ಹಾಗಾಗಿನೇ ಈ ಚಡಪಡಿಕೆ ನಮ್ಮ ಚೇತನ್ಗೆ ಶುರುವಾಗಿತ್ತು. ಸರಿ ಕಣೋ ಮಾರಾಯ, ಅಂಜಲಿಗೆ ಎದ್ದ ಮೇಲೆ ಟೆರೆಸಿಗೆ ಬರೋದಕ್ಕೆ ಹೇಳ್ತೀನಿ, ನಾವಿಬ್ರು ಅಲ್ಲಿ ಹೋದ್ಮೇಲೆ ನೀನು ಸಿರಿ ಜೊತೆ ಅಂಜಲಿ ರೂಮಲ್ಲಿ ಮಾತಾಡು, ನನಗೆ ಗೊತ್ತು ಸಿರಿ ನಿನ್ನ ಮೇಲೀಗ ಕೋಪ ಮಾಡ್ಕೊಂಡಿದ್ದಾಳೆ, ಅವಳನ್ನ ಸಮಾಧಾನ ಮಾಡು, ಅವಳಿಗೂ ಖುಷಿಯಾಗೋ ಥರ ಮಾತಾಡ್ಸು ಅಂದ. ಸರಿ ಕಣೋ, ಅದನ್ನೇ ನಾನು ಹೇಳ್ತಿರೋದು, ನನ್ನ ಹುಡುಗಿ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದಾಳೆ, ಸದ್ಯಕ್ಕೆ ಅವಳನ್ನ ಸಮಾಧಾನ ಮಾಡೋದೇ ನನ್ನ ಗುರಿ ಅಂದ. ಸರಿ ಆಯಿತು ಅಂತ ಅವರಿಬ್ಬರು ಮಾತಾಡೋವಾಗಲೇ ಶರ್ಮಿಳಾ ಅವರನ್ನ ಕೆಳಗಡೆ ಬರೋದಕ್ಕೆ ಕೂಗಿದ್ರು. ಅವರಿಬ್ಬರು ಸ್ವಲ್ಪ ಹೊತ್ತು ಮಾತಾಡಿ ಫ್ರೆಶ್ ಅಪ್ ಆಗಿ ಕೆಳಗಡೆ ಬಂದರು. ವಿಜಯ್ ಮತ್ತು ಚೇತನ್ ಕೆಳಗಡೆ ಹೋಗಿ ಕೂರೋ ಅಷ್ಟೊತ್ತಿಗೆ ಶಾರದಮ್ಮ ಅವ್ರಿಗೆ ಕಾಫಿ ಕೊಟ್ಟರು. ಎಲ್ರದ್ದು ಒಂದು ರೌಂಡ್ ರೆಸ್ಟ್ ಆಗಿದ್ದರಿಂದ ದೊಡ್ಡವರೆಲ್ಲ ಹಾಲ್ನಲ್ಲೇ ಕೂತು ಮಾತಾಡ್ತಾ ಇದ್ರು. ಚಿಕ್ಕವರು ಆಗ ತಾನೇ ತಮ್ಮ ರೂಮಿಂದ ಹೊರಗಡೆ ಬರ್ತಾ ಇದ್ರು. ಅಂಜಲಿ, ಸಿರಿ ಕೂಡ ಕೆಳಗಡೆ ಬಂದಿದ್ರು. ಅಜಯ್ ಸ್ವಲ್ಪ ಲೇಟಾಗಿ ಅವರೆಲ್ಲರನ್ನ ಕೂಡ್ಕೊಂಡಿದ್ದ. ವಿಜಯ್ ತಮ್ಮನನ್ನ ನೋಡಿ, ಎಲ್ಲರೂ ರೆಸ್ಟ್ ಮಾಡ್ತಾ ಇದ್ರೆ ನೀನೆಲ್ಲೋ ಹೋಗಿದ್ದೆ, ಹೊರಗಡೆ ಹೋಗಿ ಬರ್ತಾ ಇದೀಯಾ ಅಂತ ಕೇಳ್ದ. ಅದು ಬ್ರೋ, ಹೊರಗಡೆ ಸ್ವಲ್ಪ ಕೆಲಸ ಇತ್ತು, ಹೋಗಿ ಬಂದೆ ಅಂತ ಹೇಳ್ದ. ಅವನ ಬಗ್ಗೆ ಯಾರೂ ಹೆಚ್ಚಿಗೆ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಆದರೆ ಸೂರ್ಯವರ್ಧನ್ ಒಂದ್ಸಲ ಅಜಯ್ ಮುಖಾನ ಸೀರಿಯಸ್ ಆಗಿ ಗಮನಿಸಿದ್ರು. ಅವ್ರಿಗೆ ಏನೋ ಕೇಳೋದಕ್ಕಿತ್ತು, ಆದರೆ ಎಲ್ಲರ ಮುಂದೆ ಮಾತಾಡೋದಕ್ಕೆ ಆಗಲ್ಲ ಅಂತ ಸುಮ್ಮನೆ ಕೂತ್ರು. ಶರ್ಮಿಳಾ ಆಗ ಎನಿಸ್ಕೊಂಡು, ಶ ಅಣ್ಣ ಶಾರ್ವರಿಯಲ್ಲಿ ಬೆಳಿಗ್ಗೆಯಿಂದ ಕಾಣಿಸ್ತಾನೇ ಇಲ್ಲ, ಮದುವೆ ಗಡಿಬಿಡಿನಲ್ಲಿ ನಾನಿದನ್ನ ಅಬ್ಸರ್ವ್ ಮಾಡೋಕ್ಕಾಗ್ಲಿಲ್ಲ, ಶಾರ್ವರಿ ಎಲ್ಲಿ ಅಂತ ಮತ್ತೆ ಕೇಳಿದ್ರು. ಆಗ ಮಲ್ಲಿಕಾರ್ಜುನ್, ಅದು ಶಾರ್ವರಿ ಅವಳ ಫ್ರೆಂಡ್ ಯಾರಿಗೋ ಆಕ್ಸಿಡೆಂಟ್ ಆಗಿದೆ ಅಂತ ಫೋನ್ ಬಂದಿತ್ತಂತೆ, ಅದಕ್ಕೆ ಬೆಳಿಗ್ಗೆನೆ ಹೋದ್ಲಮ್ಮ, ಅದು ಅವಳ ಬೆಸ್ಟ್ ಫ್ರೆಂಡ್ ಅಂತೆ ಅಂತ ಹೇಳಿ ತಡವರಿಸ್ತಾ ಹೇಳಿದ್ರು. ಓ ಹೌದಾ, ನಾನು ನನ್ನ ಸೊಸೆ ಎಲ್ಲಿಗೆ ಹೋದ್ಲು ಅಂತ ಯೋಚನೆ ಮಾಡ್ತಾ ಇದ್ದೆ ಅಂದ್ರು ಶರ್ಮಿಳಾ. ಆಗ ಅಜಯ್, ಮಾಮ್ ನಿನ್ನ ಸೊಸೆ ಎಲ್ಲೂ ಹೋಗಲ್ಲ, ಅವಳು ಎಲ್ಲಿರ್ಬೇಕೋ ಅಲ್ಲೇ ಇರ್ತಾಳೆ, you don't worry ಅಂದ. ಅವನ ಮಾತನ್ನ ಅಲ್ಲಿ ಇಬ್ಬರು ತುಂಬ ಸೀರಿಯಸ್ ಆಗಿ ಅಬ್ಸರ್ವ್ ಮಾಡ್ತಾ ಇದ್ರು. ಆದರೂ ಅಜಯ್ನ ಪ್ರಶ್ನೆ ಮಾಡೋಕೆ ಇದು ರೈಟ್ ಟೈಮ್ ಅಲ್ಲ ಅಂತ ಸುಮ್ಮನೆ ಆದರು. ಮಲ್ಲಿಕಾರ್ಜುನ್, ಶರ್ಮಿಳಾ ಮದುವೆ ಹೇಗೂ ಮುಗೀತಲ್ಲ, ನನಗೆ ತುಂಬ ಕೆಲಸಗಳಿದಾವಮ್ಮ, ನಾನು ಮತ್ತೆ ನಿನ್ನ ಅತ್ತಿಗೆ ಹೊರಡ್ತೀವಿ ಅಂತ ಹೇಳಿದ್ರು. ಮಲ್ಲಿಕಾರ್ಜುನ್ ಎಷ್ಟು ಬ್ಯುಸಿ ಅಂತ ಗೊತ್ತಿದ್ರಿಂದ ಶರ್ಮಿಳಾ ಹೆಚ್ಚೇನು ಕೇಳದೆ ಅವನು ಇಷ್ಟೊತ್ತೇ ಇದ್ದಿದ್ದೇ ಹೆಚ್ಚು ಅಂತ ಅಂದ್ಕೊಂಡು ಸರಿ ಅಣ್ಣ ಆಯಿತು ಅಂತ ಹೇಳಿ ಅವರ ಅತ್ತಿಗೆಗೆ ಅರಿಶಿನ ಕುಂಕುಮ ಕೊಟ್ಟು ಅವ್ರ ಅಣ್ಣನಿಗೆ ಮತ್ತೊಮ್ಮೆ ಬನ್ನಿ ಅಂತ ಹೇಳಿ ಕಳಿಸ್ಕೊಟ್ರು. ಮಲ್ಲಿಕಾರ್ಜುನ್ ಮನೇಲಿರೋ ಎಲ್ರಿಗೂ ಮತ್ತೊಮ್ಮೆ ತಿಳಿಸಿ ಹೊರಟ. ಅವನು ಹೋಗೋದನ್ನೇ ನೋಡ್ತಾ ಇದ್ದ ಎರಡು ಜೋಡಿ ಕಣ್ಗಳು ಅವನ ಅಸಹಾಯಕ ಸ್ಥಿತಿಯನ್ನ ಕಂಡು ವ್ಯಂಗ್ಯವಾಗಿ ನಗ್ತಾ ಇತ್ತು. ಅದು ಯಾರ ಕಣ್ಗೂ ಬೀಳಲಿಲ್ಲ. ಆದ್ರೆ ಅವನು ಮನಸ್ಸಲ್ಲೇ ಇದಿನ್ನೂ ಆರಂಭ, ಇದಕ್ಕಿಂತ ದೊಡ್ಡ ದೊಡ್ಡ ಪೆಟ್ಟು ಸಿಗ್ತಾನೆ ಹೋಗುತ್ತೆ, ಅದನ್ನ ಎದುರಿಸೋದಕ್ಕೆ ರೆಡಿ ಇರು ಮಿಸ್ಟರ್ ಮಲ್ಲಿಕಾರ್ಜುನ್ ಅಂತ ಹೇಳ್ಕೊಂಡ. ಹಾಗಾದ್ರೆ ಆ ಜೋಡಿ ಕಣ್ಗಳು ಯಾರ್ದಿರಬಹುದು ಅಂತ ನಿಮಗೇನಾದ್ರೂ ಗೊತ್ತಾ? ಗೆಸ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಆ ಯಾರ್ ಕಣ್ಗಳು ಯಾರ್ದು ಅಂತ ರಿವೀಲ್ ಮಾಡ್ತೀನಿ. ಹಾಗೆ ಈ ಕತೆ ಹೇಗೆ ಬರ್ತಿದೆ ಅಂತ ಹೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಜೊತೆಗೆ ನಿಮಗೆ ಕತೆ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಕೊಡಿ. ಹಾಗೆಯೇ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಸ್ಟೋರೀಸ್ನ ಓದ್ತಿದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಓದಿ. ಆ್ಯಂಡ್ ಈ ಕತೆ ಹೀಗೆ ಬರಬೇಕು ಹಾಗೆ ಬರಬೇಕು ಅಂತ ಹೇಳಿ ನಿಮ್ಮದೇ ಏನಾದರೂ ಎಕ್ಸ್ಟ್ರಾ ಒಪಿನಿಯನ್ಸ್ ಇದ್ದರೆ ಅಥವಾ ಹಿಂಗೆ ಬಂದರೆ ಚೆನ್ನಾಗಿರುತ್ತೆ ಅನ್ನೋದೇನಾದರೂ ಇದ್ದರೆ ದಯವಿಟ್ಟು ಹೇಳಿ, ಆಫ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. Thank you.